ಅಂತಾರಾಷ್ಟ್ರೀಯ ayyappa ಸ್ವಾಮಿ ಸೇವಾ ಸಮಿತಿಯ ಅಧ್ಯಕ್ಷರು, ವಿಶ್ವದ 25ಕ್ಕೂ ಹೆಚ್ಚು ರಾಷ್ಟ್ರಗಳನ್ನ ಪ್ರವಾಸ ಮಾಡಿ ಮತ್ತು ayyappa ಸ್ವಾಮಿಯ ಪರಮ ಭಕ್ತರು, ಕಳೆದ 45ಕ್ಕೂ ಹೆಚ್ಚು ವರ್ಷಗಳ ಕಾಲ ಅಯ್ಯಪ್ಪನ ಮಾಲೆಯನ್ನು ಧರಿಸಿ ಅಯ್ಯಪ್ಪನ ಕೃಪೆಗೆ ಪಾತ್ರರಾಗಿರುವಂತಹ ಮತ್ತು ರೋಜಾ ಷಣ್ಮುಗಂ ಮಹಾಸ್ವಾಮೀಜಿಯವರ ಸುಪುತ್ರರೂ ಆಗಿರುವಂತಹ ಶ್ರೀ ಶಬರೀಶ್ ರೋಜಾ ಷಣ್ಮುಗಂ ಅವರು ನಮ್ಮೊಂದಿಗಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತ, ಸುಸ್ವಾಗತ.
ಸ್ವಾಮಿ ಶರಣು, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣು.
ಸ್ವಾಮೀಜಿ, ayyappa ಅಂದ ಕೂಡಲೇ ನಮಗೆ ನೆನಪಾಗುವುದು ಕೇರಳದ ಆ ಮೂಲ ಸನ್ನಿಧಾನ. ದೂರದ ಆ ಸನ್ನಿಧಾನಕ್ಕೂ ಶಿವಮೊಗ್ಗದಿಂದ ಪ್ರತಿ ವರ್ಷ ಹೊರಡುವಂತಹ ಸಹಸ್ರಾರು ಲಕ್ಷಾಂತರ ಭಕ್ತರಿಗೆ ಒಂದು ಗುರುಸ್ಥಾನದಲ್ಲಿದ್ದು ಮಾರ್ಗದರ್ಶನ ಮಾಡಿದಂಥವರು ಪೂಜ್ಯ ರೋಜಾ ಷಣ್ಮುಗಂ ಸ್ವಾಮೀಜಿಯವರು, ತಮ್ಮ ತಂದೆಯವರು.
ರೋಜಾ ಷಣ್ಮುಗಂ ಗುರುಗಳು ನಮ್ಮ ಶಬರೀಶ್ ಸ್ವಾಮಿ ಹೇಳಿದಂಗೆ ಸುಮಾರು 55 ವರ್ಷಕ್ಕಿಂತ ಮೇಲೆ shabarimalai ಯಾತ್ರೆ ಮಾಡ್ತಾ ಇದ್ರು. ಮುಖ್ಯವಾಗಿ ಅವರು ಇಲ್ಲಿಂದ ಭಕ್ತವೃಂದವನ್ನು ಕರ್ಕೊಂಡೋಗಿದ್ದು ವರ್ಷ ವರ್ಷ ಸಾವಿರಗಟ್ಟಲೆ ಭಕ್ತವೃಂದವನ್ನು ಶಬರಿಮಲೆಗೆ ಕರ್ಕೊಂಡು ಹೋಗಿ ಎಲ್ಲಕ್ಕಿಂತ ಮಿಗಿಲಾಗಿ ಅಯ್ಯಪ್ಪನ ಸೇವೆಗೋಸ್ಕರ ಅವರಿಗೆ ನಡೆದಾಡುವ ayyappa ಅಂತಲೇ ಹೆಸರಿಟ್ಟಿದ್ರು ಇಲ್ಲಿನ ಭಕ್ತಾದಿಗಳೆಲ್ಲ. ಅವರ ಹಾದಿಯಲ್ಲಿ ಅವರು ನೆಟ್ಟಿದ ಮರದ ಕೆಳಗೆ ನಾವು ನೆಡಬೇಕು ಸಸಿಗಳನ್ನು ಅಂತ ಹೇಳಿ ನಾವು ಭಾಳ ಯೋಚನೆ ಮಾಡ್ತಾ ಇದ್ವಿ. ಬಹಳ ಮುಖ್ಯವಾಗಿ ಸ್ವಾಮಿ, ನಾವು 8 ತಿಂಗಳು ಮಗುವಾಗಿದ್ದಾಗ, ನಾ ಹುಟ್ಟುವಾಗ ನಮ್ಮ ಅಮ್ಮ ಅವ್ರ ಕೈಯಲ್ಲಿ ಕೊಟ್ಟು ಇವರನ್ನ ಶಬರಿಮಲೆಗೆ ಕರ್ಕೊಂಡು ಹೋಗಿ ನಾ ಧೈರ್ಯದಿಂದ ಕಳಿಸ್ಕೊಟ್ರು. ಅವತ್ತು ಕರ್ಕೊಂಡು ಹೋಗಿದ್ದು ಇವತ್ತವರೆಗೂ ನಾವು ಬೆಳೆಸ್ತಾ ಹೋಗ್ತಾ ಇದ್ದೀವಿ. ಸ್ವಾಮಿಗಳು ಹೇಳಿದಾಗ 25 ರಾಷ್ಟ್ರ ಸುಟ್ಟಿದ್ರು, ನಮ್ಮ ayyappa ಸೇವೆ ಯಾವತ್ತೂ ನಾವು ಬಿಡಲಿಲ್ಲ. ಗುರುಗಳ ವಿಶೇಷತೆ, ನಾನು ಹುಟ್ಟಬೇಕಾದ್ರೆ ಶಬರೀಶ ಅಂತ ಇದ್ರು. 70ರ ದಶಕದಲ್ಲಿ ಬಹುಶಃ ನಾನು ಮೊದಲನೇ ಶಬರೀಶ ಆಗಿರಬಹುದು. ಸ್ವಾಮಿಗಳು ನಾವು ಆದಮೇಲೆ ಬಂದರು. ಈಗ ಹಲವಾರು ಸಾವಿರ ಶಬರೀಶಗಳು ಬಂದಿದ್ದಾರೆ. ಏನಕ್ಕೆ ಹೆಸರಿಟ್ರು? ಆಗಿನ ಕಾಲದಲ್ಲಿ ಎಷ್ಟೋ ಜನಕ್ಕೆ ಶಬರೀಶ ಅಂದರೆ ಏನು ಅನ್ನೋ ಅರ್ಥ ಗೊತ್ತಿರಲಿಲ್ಲ. ಸೊ ಅವರು ನಾನು ಹುಟ್ಟಿದಾಗಲೇ ಅವರ ಮನಸ್ಸಲ್ಲಿ ಏನಿತ್ತು ಅಂದರೆ, ಈ ಶಬರೀಶ ಅನ್ನೋದು ಪ್ರಪಂಚ ಪೂರ್ತಿ ಗೊತ್ತಾಗಬೇಕು, ಯಾರೇ ಆಗಲಿ ಶಬರೀಶನ ಅರ್ಥ ಏನು ಅಂತ ಹೇಳಿದಾಗ ಶಬರೀಶನ ಅರ್ಥವನ್ನು ನನ್ನ ಮುಂದಿನ ಪೀಳಿಗೆ ವಿವರಿಸಬೇಕು, ಅದರಿಂದ ಅಯ್ಯಪ್ಪನ ಸೇವೆ ಮಾಡಬೇಕು ಅನ್ನೋ ಒಂದು ಇಚ್ಛೆ ಅವರಲ್ಲಿತ್ತು. ಅದನ್ನು ನಾವು ಮುಂದುವರಿಸ್ತಾ ಹೋಗ್ತಾ ಇರಬೇಕಾದ್ರೆ ಗುರುಗಳು ತೀರ್ಮಾನ ಮಾಡಿ, ನಾನು ಇಲ್ಲಿ ನಿಮ್ಮ ಜೊತೆಗೆ ಇರಲ್ಲ, ಆದರೆ ಮೇಲಿಂದ ನಿಮ್ಮ ಸಹಕಾರ ಮಾಡ್ತಾ ಇರ್ತೀನಿ ಅಂತ ಹೇಳಿ ಹೋದರು. ಭಕ್ತರಿಂದ ಎಲ್ಲ ಬಂದು, ಸ್ವಾಮಿಗಳೇ ಎಲ್ಲ ಹಬ್ಬಗಳು ಇದ್ದಾವೆ ಶಿವಮೊಗ್ಗದಲ್ಲಾಗಲಿ ಪ್ರಪಂಚದಲ್ಲಾಗಲಿ, ದೀಪಾವಳಿ ಇದೆ, ಹೋಲಿ ಇದೆ, ಎಲ್ಲ ಹಬ್ಬ ಇದೆ, ಆದರೆ ಅಯ್ಯಪ್ಪನಿಗೆ ಸಂಕ್ರಾಂತಿಲಿ ಮಕರ ಜ್ಯೋತಿ ಮಾಡ್ತೀವಿ, ಆದರೆ ಅಯ್ಯಪ್ಪನಿಗೆ ಅಂತ ಯಾಕೊಂದು ಉತ್ಸವ ಮಾಡಬಾರ್ದು ಅಂತ ಆಲೋಚಿಸಿದ್ರು. ತಕ್ಷಣ ನಮಗೆ ಅನ್ಸಿದ್ ಹೌದು, ಯಾಕಂದ್ರೆ ಎಲ್ಲ ವರ್ಷ ayyappa ಸ್ವಾಮಿಗಳು ಬರ್ತಾರೆ, ಅದಕ್ಕೆ ಗುರುಗಳ ಹುಟ್ಟಿದಬ್ಬದ ಪ್ರಯುಕ್ತ ಅಯ್ಯಪ್ಪೋತ್ಸವ ಅಂತಲೇ ಮಾಡೋಣ ಅಂತ. ಈ ಅಯ್ಯಪ್ಪೋತ್ಸವ ವಿಶೇಷವಾಗಿ ಶಬರಿಮಲೆಯ ಮೇಲ್ಶಾಂತಿ ಮೊದಲನೇ ಬಾರಿಗೆ ಅವರು ನಮ್ಮ ಹತ್ರ ದೂರವಾಣಿಲಿ ಮಾತಾಡಬೇಕಾದ್ರೆ ಗುರುಗಳ ಬಗ್ಗೆ ವಿಚಾರಿಸಿದ್ರು. ಸರಿ, ನಿಮ್ಮ ಮನೆಗೆ ಬಂದು ನಿಮ್ಮನ್ನೆಲ್ಲ ಕುಶೋಪಚಾರ ವಿಚಾರಿಸ್ತೀನಿ ಅಂದಾಗ, ಸ್ವಾಮಿ ನಾವು ಮಾತ್ರ ಅಲ್ಲ, ನಮ್ಮ ಕುಟುಂಬನೇ ayyappa ಭಕ್ತಾದಿಗಳು, ಇಲ್ಲಿರೋ ಶಿವಮೊಗ್ಗ karnataka ದ ಜನತೆ, ಸೊ ನೀವು ಬಂದಾಗ ಎಲ್ಲರೂ ನೋಡಿ ಆಶೀರ್ವದಿಸಬೇಕು ಅಂದಾಗ ಅವ್ರು ಒಪ್ಕೊಂಡ್ರು. ಅಯ್ಯಪ್ಪೋತ್ಸವದ ಇನ್ನೊಂದು ವಿಶೇಷ ಅಂದರೆ, ಎಲ್ಲ ಸಲ ಈಗ ನಮ್ಮ ಅಮ್ಮ ನನ್ನನ್ನು ತೆಗೆದು ಗುರುಗಳ ಕೈಗೆ ಕೊಟ್ಟು ಶಬರಿಮಲೆಗೆ ಹೋಗು ಅಂದಾಗ ಅವರಿಗೆ ಎಷ್ಟು ಧೈರ್ಯ ಇರ್ಬೋದು, ದೇವರ ಮೇಲಿನ ನಂಬಿಕೆ.
ನಮ್ಮ ಮನಸ್ಸಲ್ಲಿ ಅವಾಗಿಂದ ಒಂದೇ ಒಂದಿತ್ತು, ಅಮ್ಮ ನಮ್ಮ ಜೊತೆಗೆ ದೇವಸ್ಥಾನಕ್ಕೆ ಬರಲ್ಲ, ಶಿವಮೊಗ್ಗದಲ್ಲಿರೋ ಮಾಲಿಗಾಪುರಂ ಎಲ್ಲರೂ ಕಳಿಸ್ಕೊಡ್ತಾರೆ ಅಂತ. ಒಂದೇ ಒಂದು ನಾನು ಎಲ್ಲರ ಹತ್ರ ಕೇಳ್ತಾ ಇದ್ದೆ, ಅಯ್ಯಪ್ಪನಿಗೆ ತುಂಬ ಸೇವೆ ಮಾಡಿದವ್ರು ಯಾರು ಹೇಳಿ ಅಂತ. ಕೆಲವರು ಹೇಳೋರು ಗುರುಸ್ವಾಮಿಗಳು, ಕೆಲವರು ಕನ್ನಿ ಸ್ವಾಮಿಗಳು, ಕೆಲವರು ಮಣಿಕಂಠ ಸ್ವಾಮಿ ಅಂತ. ನಾನು ಅವಾಗ ಹೇಳ್ತಾ ಇದ್ದೆ, ಇಲ್ಲ, ಮನೇಲಿರೋ ಮಾಳಿಗಾಪುರಂ ಸ್ವಾಮಿಗಳು. ಯಾಕೆಂದ್ರೆ ಅವರು ಮಾಡಿ ಧೈರ್ಯ, ನಾವು ಹೋಗಿ ಬರೋ ತನಕ ಮನೇನ ನೋಡಿಕೊಂಡು ದೀಪ ಬೆಳಗಿಸಿ ನಮ್ಮನ್ನು ಕಳಿಸ್ಕೊಟ್ಟು ನೋಡ್ಕೋತಾರೆ. ಆದರೆ ಅವರು ಶಬರಿಮಲೆಗೆ ಈಗ ಬರೋದಕ್ಕಾಗ್ತಾ ಇಲ್ಲ. ಅದರಿಂದ ಅಲ್ಲಿಂದ ಯಾಕೆ ನಾವು ಯಾರನ್ನಾರು ಕರೆಸಬಾರ್ದು ಅನ್ನೋ ಆಲೋಚನೆ ಬಂದಾಗ ಈ ಸಲ ಬರುತ್ತಿರುವ ಮೇಲ್ಶಾಂತಿ ವಿಶೇಷವಾಗಿ ಶಬರಿಮಲೆಯ ಮಾಲಿಗಾಪುರಮ್ಮ ದೇವಸ್ಥಾನ ನೋಡ್ಕೊಳ್ಳೋ ಮೇಲ್ಶಾಂತಿ ಅವರು ಬರ್ತಾ ಇದ್ದಾರೆ. ಸೊ ಎಲ್ಲ ಸಹಸ್ರಾರು ಕುಟುಂಬ ಸಮೇತ ಬರಲಿ. ayyappa ಅಂದ ತಕ್ಷಣ ಎಲ್ಲರೂ ayyappa ಸ್ವಾಮಿವಾರುಗಳು ಮಾತ್ರ ಅನ್ಕೋತಾರೆ. ಈ ಸಲ ಅದು ಮಾತ್ರ ಅಲ್ಲ, ಮನೇಲಿರೋರು ಎಲ್ಲರೂ ಬರಲಿ ಅಂತ ಈ ಅಯ್ಯಪ್ಪೋತ್ಸವನ ನಾವು ಆಚರಿಸ್ತಾ ಇದ್ದೀವಿ ಸ್ವಾಮಿ.